ಸಮಸ್ತ ಕನ್ನಡ ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಇಂದು ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರ, ನವರಾತ್ರಿಯ ನಾಲ್ಕನೆಯ ದಿನ. ಈ ದಿನ ದುರ್ಗಾದೇವಿ ಮಾತೆಯನ್ನು ಯಾವ ಅವತಾರದಲ್ಲಿ ಪೂಜಿಸಬೇಕು, ಈ ದಿನದ ಕತೆ, ನೈವೇದ್ಯ, ಪುಷ್ಪ, ಮಂತ್ರ, ಬಣ್ಣ ಯಾವುದು, ಯಾವ ಒಂದು ವಸ್ತು ಈ ದಿನ ಸ್ಪರ್ಶ ಮಾಡಿದರೆ ನಿಮ್ಮ ಬದುಕು ಬದಲಾಗುತ್ತೆ ಎಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನವರಾತ್ರಿಯ ನಾಲ್ಕನೆಯ ದಿನ ಚಾಮುಂಡೇಶ್ವರಿ ದೇವಿ ದುರ್ಗಾ ಮಾತೆಯು ಕೂಷ್ಮಾಂಡ ದೇವಿಯ ಅವತಾರದಲ್ಲಿ ಭಕ್ತರಿಗೆ ದರ್ಶನ ನೀಡ್ತಾಳೆ. ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿರುವಾಗ ಎಲ್ಲೆಡೆ ಅಂಧಕಾರವೇ ಪಸರಿಸಿತ್ತು. ಆಗ ಇದೇ ದೇವಿಯು ತನ್ನ ಶಕ್ತಿಯಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸುತ್ತಾಳೆ. ಆದ್ರಿಂದ ಇವಳೇ ಸೃಷ್ಟಿಯ ಆದಿ ಸ್ವರೂಪ ಶಕ್ತಿಯಾಗಿದ್ದಾಳೆ. ಅದಕ್ಕಾಗಿ ಅವಳು ಮೂಲ ಸ್ವರೂಪ ಮತ್ತು ಬ್ರಹ್ಮಾಂಡದ ಮೂಲ ಶಕ್ತಿಯಾಗಿದ್ದಾಳೆ. ಕೂಷ್ಮಾಂಡ ದೇವಿಯು ವಾಸವು ಸೌರವ್ಯೂಹದ ಒಳಗಿನ ಪ್ರಪಂಚದಲ್ಲಿ ಎಂದು ನಂಬಲಾಗಿದೆ. ಈ ಕೂಷ್ಮಾಂಡ ದೇವಿಯ ಆದಿಶಕ್ತಿ ಎಂದು ಕರೆಯಲಾಗುತ್ತದೆ. ಯಾಕೆಂದ್ರೆ ಭೂಮಿಯ ಸೃಷ್ಟಿಕರ್ತೆಯೇ ಆಕೆ ಎನ್ನಲಾಗುತ್ತದೆ. ಆಕೆ ಸೂರ್ಯದೇವರ ದೇವ ಆಸ್ಥಾನದಲ್ಲಿ ವಾಸಿಸುವ ಕಾರಣದಿಂದಾಗಿ ಭೂಮಿ ಮೇಲಿರುವ ಎಲ್ಲ ಅಂಧಕಾರವನ್ನು ನಿವಾರಣೆ ಮಾಡುವಳು. ಕೂಷ್ಮಾಂಡ ದೇವಿಯು ಮೊದಲನೆಯ ಮೊಟ್ಟೆ ಮೊಟ್ಟೆಯನ್ನು ಸೃಷ್ಟಿಸಿ ಅದರಿಂದ ಸಂಪೂರ್ಣ ಜೀವ ಸಂಕುಲಗಳಿಗೆ ಜೀವ ನೀಡಿದರು ಎನ್ನುವ ಪ್ರತೀತಿ ಇದೆ. ಆದ್ರಿಂದ ಈ ದೇವಿಯನ್ನು ಪೂಜಿಸಿ ಆರಾಧಿಸಿದರೆ ಸಂತಾನಕ್ಕೆ ಸಂಬಂಧಿಸಿದ ಪ್ರತಿ ಸಮಸ್ಯೆಗಳು ದೂರ ಆಗುತ್ತೆ. ದುರ್ಗಾದೇವಿ ಕೂಷ್ಮಾಂಡ ದೇವಿಯ ರೂಪವು ವಿಶಿಷ್ಟವಾಗಿದ್ದು ಅವಳು ಎಂಟು ತೋಳುಗಳನ್ನು ಹೊಂದಿದ್ದಾಳೆ. ಈ ಕಾರಣಕ್ಕಾಗಿ ಅವಳಿಗೆ ಪೂಜೆ ಮಾಡುವುದು ವಿಶೇಷವಾಗಿ ಫಲಪ್ರದವೆಂದು ಪ್ರ ಪರಿಗಣಿಸಲಾಗುತ್ತದೆ. ಈ ದೇವಿಯನ್ನು ನವರಾತ್ರಿಯ ನಾಲ್ಕನೇ ದಿನ ಭಕ್ತಿಯಿಂದ ಪೂಜಿಸಿದರೆ ಸೂರ್ಯನ ಬಲ ಹೆಚ್ಚಾಗುತ್ತದೆ, ಗಂಡ ಹೆಂಡತಿ ನಡುವಿನ ಮನಸ್ತಾಪ ದೂರ ಆಗುತ್ತದೆ, ದೇವಿಯ ಅನುಗ್ರಹದಿಂದ ಸಂಸಾರದಲ್ಲಿ ಸುಖ ಸಂತೋಷ ನೆಲೆಸುತ್ತದೆ. ಸೂರ್ಯಗ್ರಹವನ್ನು ಕೂಷ್ಮಾಂಡ ದೇವಿಯು ನಿಯಂತ್ರಿಸುತ್ತಾಳೆ. ಸೂರ್ಯನ ಬಲ ಸಿಕ್ಕರೆ ಅಂದುಕೊಂಡ ಉದ್ಯೋಗ, ಸಂತಾನ, ಉತ್ತಮ ಆರೋಗ್ಯ, ಮಾನಸಿಕ ನೆಮ್ಮದಿ, ಸಂಪತ್ತು ಕೂಡ ಲಭಿಸುತ್ತೆ. ದೇವಿಗೆ ಎಂಟು ಭುಜಗಳಿರುವ ಕಾರಣ ಅಷ್ಟಭುಜಾದೇವಿ ಎಂದು ಅವಳನ್ನು ವರ್ಣಿಸಲಾಗುತ್ತೆ. ಕೂಷ್ಮಾಂಡ ದೇವಿಯು ಸಿಂಹವಾಹಿನಿಯಾಗಿದ್ದು ತೇಜೋಮಹಿಯಾಗಿದ್ದಾಳೆ. ಇವಳಿಗೆ ಎಂಟು ಕೈಗಳು. ತನ್ನ ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ಕಮಲ, ಅಮೃತ ತುಂಬಿದ ಕಲಶ, ಚಕ್ರಗದೆ ಹಿಡಿದಿದ್ದಾಳೆ. ವಿಶೇಷ ಎಂದರೆ ಕೂಷ್ಮಾಂಡ ದೇವಿಯು ಪ್ರಭೆಯ ಕಾಂತಿಯ ಸೂರ್ಯನ ಸಮಾನವಾಗಿರುತ್ತದೆ. ಜೊತೆಗೆ ಆಕೆ ತನ್ನ ಕೈಯಲ್ಲಿ ಜಪಮಾಲೆಯನ್ನು ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡಿಕೊಂಡು ಬರ್ತಾಳೆ. ಕೂಷ್ಮಾಂಡ ದೇವಿಯ ರೂಪವು ಮಂದನಗುವಿನ ರೂಪವಾಗಿದೆ ಎಂದು ಬಣ್ಣಿಸಲಾಗಿದೆ. ನವರಾತ್ರಿಯ ನಾಲ್ಕನೇ ದಿನ ತಾಯಿಯನ್ನು ಮೆಚ್ಚಿಸಲು ಬೂದುಗುಂಬಳಕಾಯಿಯನ್ನು ದಾನ ಮಾಡಲಾಗುತ್ತದೆ. ನಾಳೆ ಸಾಧ್ಯವಾದರೆ ದೇವಿಯ ದೇವಾಲಯಗಳಲ್ಲಿ ಬೂದುಗುಂಬಳವನ್ನು ದಾನ ಮಾಡಿ ಕೂಷ್ಮಾಂಡ ದೇವಿಯ ಪೂಜಿಸುವುದರಿಂದ ಆಕೆ ನಿಮಗೆ ಆರೋಗ್ಯ, ಆಯುಷ್ಯ ನೀಡುತ್ತಾಳೆ ಎಂಬ ನಂಬಿಕೆ ಇದೆ. ತಾಯಿಯ ಈ ರೂಪವನ್ನು ಪೂಜಿಸುವುದರಿಂದ ಎಲ್ಲ ರೋಗಗಳು ನಿವಾರಣೆ ಆಗುತ್ತದೆ. ಮನಸ್ಸು ಹಾಗೂ ದೇಹ ಸಂತೋಷವಾಗಿರುತ್ತದೆ. ಕೆಟ್ಟ ದಿನಗಳು ದೂರವಾಗಿ ಒಳ್ಳೆ ದಿನಗಳು ಬರುತ್ತದೆ.
ಇಂದು ಕೂಷ್ಮಾಂಡ ದೇವಿ ಪೂಜೆ ಮಾಡಲು ಶುಭ ಸಮಯ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಮೂವತ್ತ್ಮೂರು ನಿಮಿಷದಿಂದ ಐದು ಇಪ್ಪತ್ತೊಂದು ನಿಮಿಷ. ಈ ಸಮಯ ಬಿಟ್ಟರೆ ಅಭಿಜಿತ್ ಮುಹೂರ್ತ ಅಂದರೆ ಬೆಳಗ್ಗೆ ಹನ್ನೊಂದು ನಲವತ್ತೇಳರಿಂದ ಹನ್ನೆರಡು ಮೂವತ್ತೈದರ ತನಕ. ಸಂಜೆ ದೇವಿ ಪೂಜೆ ಮಾಡುವವರು ನಾಲ್ಕು ಹದಿನಾಲ್ಕು ನಿಮಿಷದಿಂದ ಆರು ಮೂವತ್ತೆಂಟರವರೆಗೆ ಪೂಜೆ ಮಾಡಬಹುದು. ನಾಳೆ ಇಂದು ದುರ್ಗಾದೇವಿಗೆ ಗೋಧಿಯಿಂದ ಮಾಡಿದ ಸಿಹಿ ನೈವೇದ್ಯಗಳನ್ನು ನೀಡಬಹುದು. ಬೆಲ್ಲ ಹಾಕಿ ಮಾಡಿದ ಸಜ್ಜಿಗೆ, ಮಾಲ್ಪುವ ಎಂಬ ಸಿಹಿ ಜೊತೆಗೆ ಮೊಸರು ಹಾಗೂ ಬೂದುಗುಂಬಳಕಾಯಿ ನೈವೇದ್ಯ ಅರ್ಪಿಸಬಹುದು. ಕೂಷ್ಮಾಂಡ ದೇವಿಗೆ ಕಿತ್ತಳೆ ಬಣ್ಣದ ಸೀರೆ ಅಥವಾ ರವಿಕೆ ಕಣವನ್ನು ಅರ್ಪಿಸಬಹುದು. ಪೂಜೆ ಮಾಡುವವರು ಕೂಡ ಇದೇ ಬಣ್ಣದ ವಸ್ತ್ರ ಧರಿಸಿಕೊಂಡು ದೇವಿ ಪೂಜೆಗೆ ಮಾಡಬಹುದು. ದೇವಿಗೆ ಕೆಂಪು, ಕಿತ್ತಳೆ, ಬಿಳಿ ಬಣ್ಣದ ಪುಷ್ಪಗಳನ್ನು ಅಲಂಕಾರ ಬಳಸಬಹುದು. ಓಂ ದೇವಿ ಕೂಷ್ಮಾಂಡ ದೇವಿಯೇ ನಮಃ ಎಂದು ಈ ದಿನ ನೂರ ಎಂಟು ಬಾರಿ ಹೇಳುತ್ತಾ ದುರ್ಗೆಯ ಪೂಜೆ ಮಾಡಿದರೆ, ದೇವಾಲಯದಲ್ಲಿ ಕುಳಿತು ಜಪಿಸಿದರೆ ಕೂಷ್ಮಾಂಡ ದೇವಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಈ ದಿನ ನಿಮ್ಮ ಕೈಯಿಂದ ಬೂದಗುಂಬಳಕಾಯಿ ದಾನ ಮಾಡಿದರೆ ಸಕಲ ಪಾಪಗಳು ಕಳೆದು ಈ ಬ್ರಹ್ಮಾಂಡದ ಶಕ್ತಿ ನಿಮಗೆ ಸಿಕ್ಕು ಜೀವನದಲ್ಲಿ ಭರವಸೆ, ದೇವಿ ಮೇಲಿನ ಭಕ್ತಿ ಹೆಚ್ಚಾಗುತ್ತದೆ. ನವರಾತ್ರಿಯ ನಾಲ್ಕನೇ ದಿನದ ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಮುಂದಿನ ಒಂದು ನವರಾತ್ರಿಯ ಐದನೇ ದಿನ ಅಂದರೆ ಐದನೇ ದಿನ ಯಾವ ದೇವಿಯ ಅಲಂಕಾರ ಇರುತ್ತೆ, ಅದ್ರ ಬಗ್ಗೆ ವಿಶೇಷತೆಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಇವಾಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನವರಾತ್ರಿ ಹಬ್ಬದ ಮತ್ತೊಮ್ಮೆ ಹೇಳ್ತಿದ್ದೀನಿ ಶುಭಾಶಯಗಳು. ಎಲ್ಲರೂ ಕೂಡ ಆರೋಗ್ಯವಾಗಿ ಚೆನ್ನಾಗಿ ಇರಿ. ಸೊ ಟೇಕ್ ಕೇರ್ ಎಲ್ರಿಗೂ. ನೆಕ್ಸ್ಟ್ ಮುಂದಿನ ಒಂದು ವಿಡಿಯೋದಲ್ಲಿ ವಿಶೇಷವಾಗಿರುವಂತಹ ವಿಡಿಯೋನ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ಈಗ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ತೆ.